ಓಕೆ, ಹಾಂ,
ಸತೀಶ್ ಅಂತ. ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದಲ್ಲಿ ನಮಗೆ ಮಂಜುನಾಥನ ಮೇಲೆ ಭಕ್ತಿ ಇದೆ, ನಾವು ಮಂಜುನಾಥ ಸ್ವಾಮಿಯ ಭಕ್ತರೇ ಇದ್ದೀವಿ. ಆದರೆ ಅಲ್ಲಿ ಜೈನರ ಆಡಳಿತ ಇರೋದು, ಮತ್ತು ಮಂಜುನಾಥ ಸ್ವಾಮಿ ಇರ್ತಕ್ಕಂಥ ಪ್ರದೇಶದಲ್ಲಿ ಬಾಹುಬಲಿ ವಿಗ್ರಹ ಇರೋದು ನಮಗೆ ಒಬ್ಬ ಹಿಂದೂ ಆಗಿ ನನಗೆ ವೈಯಕ್ತಿಕವಾಗಿ ನನಗೆ ಇಷ್ಟ ಆಗಲ್ಲ.
ಬ್ಯೂಟಿಫುಲ್.
ಇದಕ್ಕೆ
ಮಂಜುನಾಥ ಇರೋ ಜಾಗದಲ್ಲಿ ಬಾಹುಬಲಿ ಇರೋದು ಒಬ್ಬ ಹಿಂದುವಾಗಿ ನನಗೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ.
ಸಹಿಸಿಕೊಳ್ಳೋದು ಆಗಲ್ಲ.
ಸೊ ಬಾಹುಬಲಿ
ಮತ್ತು ಅದರ ಆಡಳಿತನ ಬೇರೆ ಧರ್ಮದವರು ಮಾಡೋದನ್ನು ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ.
ಬಾಹುಬಲಿ ಹಿಂದೂ ಅಲ್ಲ ಅಂತ ನೀವು ಹೇಳೋದು?
ಹೌದು, ನಾನು ಬಾಹುಬಲಿ ಜೈನ್ ಅಂತ ತಿಳ್ಕೊಂಡಿರೋದು.
ಹೌದು, ಅಂದ್ರೆ ಜೈನರು ಹಿಂದೂ ಅಲ್ಲ ಅಂತ ನಿಮ್ಮ ಲೆಕ್ಕಕ್ಕೆ. ಜೈನರು ನಮ್ಮ ಹಿಂದುವಿನ ಇದೇ ಆಫ್ ಶೂಟ್ ಅಲ್ಲ, ಹಿಂದುತ್ವದ ಭಾಗ ಅಲ್ಲ.
ಹಿಂದೂ ಧರ್ಮ ಜೈನ ಧರ್ಮ ಅಂತಾನೆ ಕರಿತೀವಿ ನಾವು.
ಅಲ್ಲಪ್ಪ, ಹಿಂದುತ್ವದ ಭಾಗ ಅಲ್ಲ.
ಹಿಂದೂ ಧರ್ಮನ ಹಿಂದೂ ಧರ್ಮ ಅಂತಾನೆ ಕರಿತೀವಿ.
ಆಯ್ತು, ಹಿಂದೂ ಅಂತಂದ್ರೆ ಯಾರು ಆಗಿದ್ರೆ? ಹಿಂದೂ ಅಂತಂದ್ರೆ ಯಾರು ನಿಮ್ಮ ಲೆಕ್ಕದಲ್ಲಿ? ಯಾರು
ಹಿಂದೂಗಳನ್ನ ಹಿಂದೂ ಅಂತ ಕರಿತೀವಿ.
ಹಿಂದೂಗಳನ್ನ ಅಂದ್ರೆ ಯಾರು? ಯಾರು ಒಂದು ಮುಸ್ಲಿಂ ಅಂತಂದ್ರೆ ಯಾರು ಕುರಾನನ್ನ ಒಪ್ತಾರೋ, ಯಾರು ಪ್ರಾಫೆಟ್ ಪೈಗಂಬರ್ನ ಒಪ್ತಾರೋ, ಯಾರು 5 ಬಾರಿ ನಮಾಜ್ ಮಾಡ್ತಾರೋ, ಸೊ ಯಾರು
ಈಗ ಮುಸ್ಲಿಂ ಅಂದ್ರೆ ನಿಮ್ಮ ಪ್ರಕಾರ ಯಾರು? ಓಕೆ, ಹಾಂ,
ಯಾರಿಗೆ ಏಕದೇವೋಪಾಸನೆಯಲ್ಲಿ ನಂಬಿಕೆ ಇದೆಯೋ, ಯಾರಿಗೆ ವಿಗ್ರಹ ಆರಾಧನೆಯಲ್ಲಿ ನಂಬಿಕೆ ಇಲ್ವೋ.
ಅದರಲ್ಲಿರುವಂಥದ್ದು ಏಕದೈವೋಪಾಸನೆ ಮಾಡ್ತಾರೋ ಇವರು. ಹಿಂದೂ ಅಂದ್ರೆ ಯಾರು?
ಹಿಂದೂ ಅಂದರೆ ನಾವು ಹಿಂದೂಗಳು. ನಾವೇನು ಈಗ ಹಿಂದೂ ಧರ್ಮವನ್ನು ಯಾರು ಪಾಲನೆ ಮಾಡ್ತಾರೆ ಅವ್ರು ಹಿಂದೂಗಳು.
ಏನಪ್ಪ ಹಿಂದೂ ಧರ್ಮ ಯಾವ್ದಪ್ಪ?
ಹಿಂದೂವಾಗಿ ಯಾರು ಹುಟ್ಟುತ್ತಾರೆ ಅವರು ಹಿಂದೂ.
ಕುರಾನ್ ಅನ್ನೋದು ದೇವವಾಣಿ, ಮೊಹಮ್ಮದ್ ಪೈಗಂಬರರ ಮೂಲಕ ಅದು ಬಂತು. ಯಾವತ್ತು ವಿಗ್ರಹ ಆರಾಧನೆ ಮಾಡಬಾರದು, ನಿರಾಕಾರನಾದ ಭಗವಂತನನ್ನು ಪ್ರೀತಿಸಬೇಕು, ಹೀಗೆ ನಂಬುವಂಥವರು ಮುಸ್ಲಿಮರು.
ಸರಿ, ಆಯಿತು.
ಆ ವ್ಯಾಖ್ಯಾನದಲ್ಲಿ ಹಿಂದೂ ಯಾರು ಅಂತ ಅವ್ರು ಕೇಳ್ತಾ ಇದ್ದಾರೆ.
ನನ್ನ ಒಂದು ಸಿಂಪಲ್ ಕ್ವಶನ್, ಈಗ ವೀರೇಂದ್ರ ಹೆಗ್ಗಡೆಯವರ ಧರ್ಮ ಯಾವುದು
ಇದಕ್ಕೆ ಸಾವರ್ಕರ್ ಉತ್ತರ ಕೊಡ್ತಾರೆ. ಆ ಸಿಂಧು ಸಿಂಧು ಪರ್ಯಂತ ಯಸ್ಯ ಭಾರತ ಭೂಮಿಕಾ ಪಿತೃಭೂ ಪುಣ್ಯಭೂಶ್ಚೈವ ಸವೈ ಹಿಂದೂ ರೀತಿ ಸ್ಮೃತಃ.
ಹೇಳಿ ಸರ್.
ನಾನು ಅವ್ರ ಹಿಂದುತ್ವದ ಒಂದು ಪುಸ್ತಕದಿಂದ ಹೇಳ್ತೀನಿ. ಯಾರು ಸಿಂಧು ನದಿಯಿಂದ ಹಿಮಾಲಯದವರೆಗೆ ಇರುವಂಥ ಈ ವಿಶಾಲವಾದ ಭೂಪ್ರದೇಶವನ್ನ ಪಿತೃಭೂಮಿ ಪುಣ್ಯಭೂಮಿ ಅಂತ ಭಾವಿಸ್ತಾರೋ ಅವರೆಲ್ಲರೂ ಹಿಂದೂಗಳು ಅಂತ. ನನಗೇನಾದರೂ ಒಬ್ಬ ಮುಸಲ್ಮಾನ ಇದು ನನ್ನ ಪಿತೃಭೂಮಿ, ಇದು ನನ್ನ ಮಾತೃಭೂಮಿ, ಇದು ನನಗೆ ಪುಣ್ಯಭೂಮಿ ಅಂತ ಭಾವಿಸಿದರೆ ಅಕಾರ್ಡಿಂಗ್ ಟು ಹಿಮ್ ಅವನು ಹಿಂದುತ್ವದ ಭಾಗ ಅಂತ ಭಾವಿಸ್ತೀನಿ. ಆ ದೃಷ್ಟಿಯಿಂದ ನೋಡೋದಾದ್ರೆ ಒಬ್ಬ ಮುಸಲ್ಮಾನನಿಗಿಂತ ಹೆಚ್ಚು ಒಬ್ಬ ಜೈನ ಈ ಭಾರತವನ್ನ ತನ್ನ ಪಿತೃಭೂಮಿ ಅಂತ ಭಾವಿಸ್ತಾನೆ. ಯಾಕಂದ್ರೆ ಇಲ್ಲೇ ಹುಟ್ಟಿದ ಮತ ಇದು, ಇಲ್ಲೇ ಹುಟ್ಟಿದ್ದು. ಎರಡನೇದು, ನಮ್ಗೆಲ್ರಿಗೂ ಇರುವಂಥದ್ದು ಏನು ಗೊತ್ತಾ? ಯಾರು ವೇದಗಳನ್ನು ನಂಬ್ತಾನೋ, ಯಾರು ಪುನರ್ಜನ್ಮವನ್ನು ಒಪ್ಕೊಳ್ತಾನೋ ಅವನು ಅಂತ. ಪುನರ್ಜನ್ಮವನ್ನು ಒಪ್ಕೋತಾರೆ ಜೈನರು, ಅವ್ರು ನಮ್ಮವರೇ. ನೀವು ಪೊಲಿಟಿಕಲ್ ರೀಸನ್ನಿಗೋಸ್ಕರ ಪ್ರತ್ಯೇಕ ಅಂತ ಆಗಿರೋದು ಬಿಟ್ರೆ ಹಿಂದೂ, ಬೌದ್ಧ, ಸಿಖ್ ಎಲ್ಲ ನಮ್ಮವರೇ. ಪೊಲಿಟಿಕಲ್ ರೀಸನ್ಸ್ 100 ಇರುತ್ತೆ, 1000 ಇರುತ್ತೆ. ಆದ್ರೆ ಆ ರೀಸನ್ಗಳನ್ನ ಪಕ್ಕಕ್ಕಿಟ್ರೆ ಸ್ವತಃ ಸ್ವಾಮಿ ವಿವೇಕಾನಂದರು ತಮ್ಮ ಹಿಂದುತ್ವ ಅನ್ನುವಂಥ ಭಾಷಣದಲ್ಲಿ ಹೇಳ್ತಾರೆ. ಏನ್ ಹೇಳ್ತಾರೆ ಗೊತ್ತಾ? ಯಹೂದ್ಯ ಪಂಥ, ಯಹೂದ್ಯ ಧರ್ಮದಲ್ಲಿ ಕ್ರಿಸ್ತ ಧರ್ಮ ಹುಟ್ಟಿತು, ಆದರೆ ಕ್ರೈಸ್ತ ಧರ್ಮ ಯಹೂದ್ಯ ಧರ್ಮ ನುಂಗ್ಬಿಡ್ತು. ಆದರೆ ಭಾರತದಲ್ಲಿ ಬೌದ್ಧ, ಜೈನ ಎಲ್ಲ ಹುಟ್ಟಿತು, ಹಿಂದೂ ಧರ್ಮ ಅವೆಲ್ಲವನ್ನೂ ತನ್ನ ಒಡಲೊಳಗೆ ಬಚ್ಚಿಟ್ಕೊಳ್ತು ಅಂತ ವಿವೇಕಾನಂದ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಇದು ವಿಶಾಲವಾಗಿರುವಂಥ ಮನೋಭಾವ. ಈ ದೃಷ್ಟಿಯಿಂದ ನೋಡುವಾಗ ಜೈನರು ನಮ್ಮವರೇ, ನಮ್ಮ ಪರಂಪರೆಯವರೇ. ಇದು ಒಂದನೇದು. ನಾನು ಎರಡನೇದು ನಿಮ್ಗೆ ಹೇಳಿದೆ, ನಿಮಗೆ ಇವತ್ತವ್ರು ಜೈನರು ಅನ್ನಿಸ್ತಾರೆ. ಅವರು ಕಳೆದ 10 ವರ್ಷಗಳಲ್ಲಿ 2015ರಿಂದ 2025ರವರೆಗೆ ಹೆಚ್ಚು ಕಡಿಮೆ 12,000 ದೇವಸ್ಥಾನಗಳಿಗೆ 175 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಆವಾಗ ಅವ್ರು ಜೈನರು ಅನ್ನಿಸ್ಲಿಲ್ಲ. 700ಕ್ಕೂ ಹೆಚ್ಚು ಪಾಳು ಬಿದ್ದ ದೇವಸ್ಥಾನಗಳನ್ನ ಪುನರುಜ್ಜೀವನ ಮಾಡಿದ್ದಾರೆ. ಯಾವ ಊರು ನಿಮ್ದು?
ಹಾಸನ್.
ಹಾಸನ. ತುಮಕೂರು ಹತ್ರ ಕೈದಾಳ ಅಂತ ಒಂದು ಜಾಗ ಇದೆ. ಯಾರ್ದು ಗೊತ್ತಾ ಊರು? ಅಮರಶಿಲ್ಪಿ ಜಕಣಾಚಾರಿದು. ನಾವು ಅವನು ಎಂತೆಂಥ ದೇವಾಲಯಗಳನ್ನು ಕಟ್ಟದ ಅಂತ ಮಾತಾಡ್ತೀವಲ್ಲ, ಆ ಕೈದಾಳದಲ್ಲಿ ಅವನು ಕಟ್ಟಿದ ಕೊನೆಯ ದೇವಸ್ಥಾನ ಪಾಳು ಬಿದ್ದೋಗಿತ್ತು, ನೋಡ್ಲಿಕ್ಕೆ ಗತಿ ಇರಲಿಲ್ಲ ಹಿಂದೂ. ಆಗ ಇವರು ಅದು ನೋಡಿದ್ರು, ತಮ್ಮ ಧರ್ಮೋತ್ಥಾನ ಟ್ರಸ್ಟಿನ ಮೂಲಕ ಹೇಗೆ ಪುನರ್ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ, ನಾ ಹೋಗಿ ಬಂದಿದ್ದೀನಿ ಜಕಣಾಚಾರ್ಯ ಊರಿಗೆ ಹೋಗಬೇಕು ಅಂತ, ಆ ಥರದ 700 ದೇವಸ್ಥಾನಗಳ ಪುನರುಜ್ಜೀವನ ಮಾಡಿರೋದು. ಅದು ಜೈನರ ದೇವಸ್ಥಾನ ಅಂತಲ್ಲ ಮಾಡಿದ್ದವರು, ಅದು ಹಿಂದೂ ದೇವಸ್ಥಾನ ಅಂತ ಮಾಡಿದ್ದವರು ಅಂತ. ಹಿಂಗಾಗಿ ಈ ಭೇದವನ್ನ ಬಿತ್ತುವಂತ ಈ ಪ್ರಯತ್ನ ಇದೆಯಲ್ಲ, ಇದು ಬೇಕಂತ ಮಾಡೋದು. ಈಗ ನನ್ನ ದೇಶಕ್ಕೆ ಸೋನಿಯಾ ಗಾಂಧಿ ಅಂತವರು ರಾಷ್ಟ್ರೀಯ ಅಧ್ಯಕ್ಷರಾಗಿರುವಾಗ ಈ ದೇಶದ ಪ್ರಧಾನಮಂತ್ರಿ ಒಬ್ಬ ಸಿಕ್ಕಾಗಿದ್ರು, ಸೋನಿಯಾ ಗಾಂಧಿ ವಾಸ್ ಕ್ರಿಶ್ಚಿಯನ್, ಪ್ರಧಾನಮಂತ್ರಿ ಸಿಕ್ಕಾಗಿದ್ರು ಮತ್ತು ರಾಷ್ಟ್ರಪತಿ ಮುಸ್ಲಿಂ ಆಗಿದ್ರು, ಹೆಮ್ಮೆಯಿಂದ ಹೇಳ್ತೀರಾ. ಹಾಗಿರುವಾಗ ಈ ಮಂದಿರ ಧರ್ಮಸ್ಥಳದಿದೆಯಲ್ಲ, ಆ ಧರ್ಮಸ್ಥಳದ ಮಂದಿರ ಶೈವ ಮತಕ್ಕೆ ಸೇರಿದ್ದು, ಅದನ್ನ ಪೂಜೆ ಮಾಡುವಂಥವರು ವೈಷ್ಣವ ಮತದವರು, ಆನಂತರ ಅದು ನೋಡ್ಕೊಳ್ಳೋರೊಬ್ಬರು ಜೈನ ಸಂಪ್ರದಾಯಕ್ಕೆ ಸೇರಿದವರು. ಆ ಜೈನ ಸಂಪ್ರದಾಯಕ್ಕೆ ಸೇರಿದವರು ಹೆಂಗ್ ನೋಡ್ಕೊಳ್ತಾರೆ ಅಂತಂದ್ರೆ, ಮಾಧ್ವ ಮತದವರೂ ಕೂಡ ಬಹಳ ಭಕ್ತಿಯಿಂದ ಗೌರವಿಸಿ ಹೇಳ್ತಾರೆ, ನಾವೇ ಇದ್ದಿದ್ರು ಹಿಂಗ್ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ, ಅಷ್ಟು ಆಚರಣೆ ಚೆನ್ನಾಗಿ ನಾನು ಅರ್ಚಕರ ಜೊತೆ ಮಾತಾಡ್ಕೊಂಡು ಬಂದಿದ್ದೀನಿ ಕಳೆದ ತಿಂಗಳು ಹೋಗಿದ್ದಾಗ. ಅವ್ರು ಹೇಳ್ತಾರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತಂದ್ರೆ ಅಷ್ಟು ಪವಿತ್ರವಾಗಿ ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ. What is the problem ನಾವು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.